ನಮಸ್ಕಾರ, ನಾನು ಸತ್ಯಪ್ರಕಾಶ್. ನಮ್ಮದು ಕಾಳುಮೆಣಸಿನ ನರ್ಸರಿ ಈ ಥರ ಮಾಡ್ತೀವಿ. ಬೈನೆದು ಚಪ್ರ ಹಾಕಿ ಆಮೇಲೆ ಈ ಥರ ಟನಲ್ ಮಾಡ್ತೀವಿ. ಪ್ಯಾಕೆಟ್ ಸೈಜು 5 by 9 ಇದು. ಇದನ್ನು ಸ್ಟ್ರೈಟ್ ಯಾವತ್ತೂ ಹಾಕಲ್ಲ, ಸ್ವಲ್ಪ ಬೆಂಡಲ್ಲಿ ಹಾಕ್ತೀವಿ. ಆಮೇಲೆ ಮಾಯಿಶ್ಚರ್ ಬೆಡ್ಡಿಗೂ ಫುಲ್ ಮಾಯಿಶ್ಚರ್ ಆಗಬೇಕು. ಆಮೇಲೆ ಬೆಡ್ಡನ್ನು ಒಂದು ಅರ್ಧ ಅಡಿ ನೆಲಮಟ್ಟದಿಂದ ಹೈಟ್ ಮಾಡಬೇಕು, ಯಾಕೆಂದರೆ ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಬುಡದಲ್ಲಿ ನೀರು ನಿಲ್ಲಬಾರ್ದು. ಆಮೇಲೆ ಈ ಥರ ಮಾಯಿಶ್ಚರ್ ಬರ್ತಾ ಇರುತ್ತೆ. ಅದು ಹೆಚ್ಚು ಕಮ್ಮಿ 15ರಿಂದ 20 ದಿನ ಇಷ್ಟು ಮಾಯಿಶ್ಚರ್ ಇರುತ್ತೆ. ಆದರೆ ಸೈಡು ಮಾಯಿಶ್ಚರ್ ಇರಲ್ಲ. ಹಾಗಾಗಿ ಮಧ್ಯೆ 10 ದಿನಕ್ಕೊಂದು ಸತಿ ಓಪನ್ ಮಾಡಿ ಸೈಡಿನ ಕವರ್ಗಳಿಗೆ ಅಂದರೆ ಪ್ಯಾಕೆಟ್ಗಳಿಗೆ ನೀರು ಬೇಕಾಗುತ್ತೆ, ಅದನ್ನು ಕೊಡಬೇಕು. ಮತ್ತು 15ರಿಂದ 20 ದಿನಕ್ಕೆ ಈ ಥರ ಒಂದೊಂದು ಒಂದೊಂದು ಸುಳಿ ಬರ್ತಾ ಇರುತ್ತೆ. ಈ ಥರ ಸುಳಿ ಬಂದಾಗ ಒಂದು ಸೈಡು ಓಪನ್ ಮಾಡಬೇಕು. ಈ ಥರ ಎರಡು ಸೈಡ್ ಒಂದೇ ಸತಿ ಓಪನ್ ಮಾಡಬಾರ್ದು. ಮತ್ತೊಂದು 10 ದಿನ ಬಿಟ್ಟು ಮತ್ತೊಂದು ಸೈಡ್ ಓಪನ್ ಮಾಡಬೇಕು. ಇಷ್ಟು ಮಾಡಿದರೆ ಮೆಣಸು ಒಂದು 90% ಎಲ್ಲ ಇಷ್ಟು ಮಾಡಿದರೆ 90% ನಾವು ಹಾಕಿದ ಎಲ್ಲ ಕಟಿಂಗ್ಸ್ಗಳು ಚಂದ ಚಿಗುರು ಬರುತ್ತೆ. ನಾವು ಇದಕ್ಕೆ ರೂಟಿಂಗ್ ಹಾರ್ಮೋನ್ ಆಗಲಿ ಯಾವುದೇ ಥರ ಯೂಸ್ ಮಾಡಿಲ್ಲ. ಇದು ನಾವು ಮನೆ ಯೂಸಿಗೋಸ್ಕರ ಒಳ್ಳೆ ಗಿಡದ್ದು ಸೆಲೆಕ್ಟ್ ಮಾಡಿ ಪ್ರತಿ ವರ್ಷ ಒಳ್ಳೆ ಕ್ರಾಪ್ ಬರುವಂಥದ್ದು ನೋಡಿ, ರೋಗ ಇಲ್ಲದ ನೋಡಿ ಕಟಿಂಗ್ಸ್ ಮಾಡಿ ಹಾಕಿರೋದು. ಆ ಥರ ಮಾಡಿದರೆ ಪ್ರತಿ ಅಂದರೆ ನೆಕ್ಸ್ಟ್ ಕ್ರಾಪು ಒಂದೇ ಥರ ಎವರೇಜ್ ಕ್ರಾಪ್ ಬರುತ್ತೆ, ಮತ್ತು ಬಳ್ಳಿಲೂ ರೋಗದ ಪ್ರಮಾಣ ಕಮ್ಮಿ ಆಗುತ್ತೆ. ಗಿಡ ಆದಷ್ಟು ನಾವು ಮನೇಲೇ ಮಾಡಿದರೆ ಉತ್ತಮ. ಕಾಫಿ ನರ್ಸರಿ ನಾವು ಈ ವರ್ಷದಿಂದ ಶಶಿಧರ್ ಹೊಸ ಮೆಥಡ್ ಹೇಳಿರೋ, ಅಂದರೆ ನಾವು ಸೀಡ್ಸನ್ನು ಡೈರೆಕ್ಟು ಪ್ಯಾಕೆಟಿಗೆ ಹಾಕ್ತಾಯಿದ್ದೀವಿ. ಒಂದು ಸಾಲಿಗೆ ಒಂದು ಹಾಕ್ತೀವಿ, ಮತ್ತೊಂದು ಸಾಲಿಗೆ ಎರಡೆರಡು ಸೀಡ್ಸ್ ಹಾಕ್ತೀವಿ. ಹಾಗಾಗಿ ರೂಟ್ ಸಿಸ್ಟಮು ನೀಟಾಗಿ ಡೀಪಲ್ಲಿ ಹೋಗುತ್ತೆ. ನಾವು ಪಾತೆಯಿಂದ ಕಿತ್ತು ಹಾಕಿದಾಗ ಕೆಲವು ಸತಿ ಬೆಂಡಾಗಿ ಗಿಡ ಚೆನ್ನಾಗಿ ಬರದೇ ಇರೋ ಚಾನ್ಸ್ ಇದೆ. ಯಾರೋ ಟ್ರೈ ಮಾಡೋಂಗಿದ್ರೆ ಈ ಥರ ಮಾಡಿದರೆ ಚೆನ್ನಾಗಿ ಬರುತ್ತೆ ಕಾಫಿ.